ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ Kannada ದ ಪದ ಯಮಪಾಶ, ಯಮಪಾಶ ಈ ಪದದ ಅರ್ಥ ಮತ್ತು ವಾಕ್ಯವನ್ನು ನೋಡೋಣ. ಯಮಪಾಶ ಇದರ ಅರ್ಥ, ಯಮಪಾಶ ಎಂದರೆ ಯಮಧರ್ಮನ ಕೈಯಲ್ಲಿರುವ ಪಾಪಿಗಳನ್ನು ಬಂಧಿಸಲು ಬಳಸುವ ದಂಡ ಅಥವಾ ಪಾಶ. ಯಮಪಾಶ ಪದದ ಸ್ವಂತವಾಕ್ಯ ಒಂದು, ಯಮಪಾಶದ ಭಯದಿಂದ ಪಾಪಿಗಳು ತಮ್ಮ ದುಷ್ಕೃತ್ಯಗಳನ್ನು ತ್ಯಜಿಸುತ್ತಾರೆ. ಎರಡನೆಯ ವಾಕ್ಯ, ಯಮಪಾಶವು ಯಮಧರ್ಮರಾಯನು ಪಾಪಿಗಳನ್ನು ಬಂಧಿಸಲು ಬಳಸುವ ದಂಡವಾಗಿದೆ. ಧನ್ಯವಾದಗಳು. ನಿಮಗೆ ಯಾವುದಾದರೂ ಪದದ ಅರ್ಥ ಅಥವಾ ಸ್ವಂತ ವಾಕ್ಯ ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.